Will Durant, a great historian of the world, ಅವನು ಒಂದು ಉದ್ಗಾರ ತೆಗಿತಾನೆ. Millions have tried to reintegrate the human possibilities. When I study the history of the world with great conviction, I can tell you that the greatest revolution in human history is enlightenment of mind and improvement of character. The greatest revolutionaries in human history are philosophers and saints. ಜಗತ್ತಿನಲ್ಲಿ ಮನುಷ್ಯನ ಎಲ್ಲ ಸಾಧ್ಯತೆಗಳನ್ನು ಸಕಾರಾತ್ಮಕವಾಗಿ ಒಗ್ಗೂಡಿಸಿ ಅದನ್ನೊಂದು ಶಕ್ತಿಯಾಗಿ ಪ್ರವಹಿಸೋದಕ್ಕೆ ಅಸಂಖ್ಯಾತ ಜನ ಪ್ರಯತ್ನಿಸಿದ್ದಾರೆ. ಆದರೆ ಮಾನವ ಇತಿಹಾಸ ಯಾವುದೇ ಸಂಶಯಕ್ಕೆ ಎಡೆ ಮಾಡಿಕೊಡದೆ ಒಂದು ಅದ್ಭುತವಾದ ಸತ್ಯವನ್ನ ಪ್ರಪಂಚದ ಮುಂದೆ ಇಟ್ಟಿದೆ. ಅದೇನ್ ಗೊತ್ತಾ? ಜಗತ್ತಿನಲ್ಲಿ ಘಟಿಸಿರುವ ಮತ್ತು ಎಂದೆಂದಿಗೂ ನಾವು ನಂಬಬಹುದಾದ ಶ್ರೇಷ್ಠವಾದ ಕ್ರಾಂತಿ ಅಂತ ಏನಾದರೂ ಇದ್ರೆ ಯಾವುದಾದರೂ ಅದು ಮನಸ್ಸಿಗೆ ಉನ್ನತವೂ ಉದಾತ್ತವೂ ಆದ ಶಕ್ತಿಯುತ ಚಿಂತನೆಗಳನ್ನು ಕೊಡೋದು ಮತ್ತು ಮನುಷ್ಯನ ಚಾರಿತ್ರ್ಯವನ್ನ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ ರೂಪಿಸುತ್ತಾ ಹೋಗುವುದು. ಮೂರನೇ ವಾಕ್ಯ ಹೇಳ್ತಾನವನು, ಈ ಜಗತ್ತಿನಲ್ಲಿ ನನ್ನ ದೃಷ್ಟಿಯಲ್ಲಿ ನಿಜವಾದ ಕ್ರಾಂತಿಕಾರರೆಂದರೆ ತತ್ವಜ್ಞಾನಿಗಳು ಮತ್ತು ಸಂತರು. ಇದು will Durant ಹೇಳಿದ ಮಾತು. ಈ ನಿಟ್ಟಿನಲ್ಲಿ ನಾವು ಗಮನಿಸಿದಾಗ ವಿವೇಕಾನಂದರು ಇಡೀ ಪ್ರಪಂಚದ ಮೇಲೆ ಬೀರಿದ ಒಂದು ಪ್ರಭಾವ ಇದೆಯಲ್ಲ, ಐವತ್ತೆರಡು ಜನ ವೇದಿಕೆ ಮೇಲಿದ್ದರು, ಒಂದು ಸಾವಿರಕ್ಕೂ ಹೆಚ್ಚು ಪೇಪರ್ ಪ್ರೆಸೆಂಟೇಷನ್ ಆಯಿತು ಶಿಕಾಗೋನಲ್ಲಿ. ವಿವೇಕಾನಂದರ ಸೀಟ್ ನಂಬರ್ ಇಪ್ಪತ್ತೊಂದು. ಆ ಚಿಕಾಗೋ ವೇದಿಕೆಯ ಮೇಲೆ ಅವರು ಮಾತನಾಡಿದ್ದು ನಾವೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕು. ಹಿಂದಿನ ದಿನ ವಿವೇಕಾನಂದರಿಗೆ ಅಮೆರಿಕದಲ್ಲಿ ಬೆರಳೆಣಿಕೆಯಷ್ಟು ಜನ ಮಾತ್ರ ಪರಿಚಯದಲ್ಲಿದ್ದರು. ಚಿಕಾಗೋ ಉಪನ್ಯಾಸ ಆದ ಮೇಲೆ ವಿವೇಕಾನಂದರು ಇಡೀ ಅಮೆರಿಕಕ್ಕೆ ಪರಿಚಯ ಆದರು. ವಿವೇಕಾನಂದರನ್ನು ನೋಡುವ, ಅವರ ಭಾಷಣವನ್ನು ಕೇಳುವ ಅವಕಾಶವನ್ನು ಬುದ್ಧಿವಂತನಾದ ಯಾವ ಅಮೆರಿಕನ್ನನ್ನು ಕಳೆದುಕೊಳ್ಳಬಾರದು. The social lion of the day was Swami Vivekananda. ಈ ಎಲ್ಲ ಉದ್ಗಾರಗಳು ಪಾಶ್ಚಾತ್ಯ ಜಗತ್ತಿನಿಂದ ಮೂಡಿಬಂದಂಥದ್ದು. ಇದನ್ನೆಲ್ಲ ಗಮನಿಸಿದಾಗ ನಮ್ಗೆ ಅರ್ಥ ಆಗುತ್ತೆ, ಅಮೆರಿಕದಲ್ಲಿದ್ದ ಕರಿಯ ಜನರ ಉದ್ಧಾರಕ್ಕೆ ವಿವೇಕಾನಂದರ ಹಿತೋಕ್ತಿ ಬೇಕಾಯಿತು. ಅಮೆರಿಕದ ಶ್ರೀಮಂತರು ಮಾನವೀಯ ದೃಷ್ಟಿಯಿಂದ ಸೇವಾ ಕಾರ್ಯಗಳಲ್ಲಿ ತೊಡಗೋದಕ್ಕೆ ವಿವೇಕಾನಂದರ ಸೇವಾ ತತ್ವ ಬೇಕಾಯಿತು.
ಅಮೆರಿಕನ್ನರ ತಲೆಯಲ್ಲಿ ಮನೆ ಮಾಡಿದ್ದಂತಹ, ಮರಗಟ್ಟಿದ್ದಂತಹ ಭಾರತೀಯ ಅನಾಗರಿಕರು ಅಂತಕ್ಕಂಥ ಹಣೆಪಟ್ಟಿ ಹೋಗಿ ಈ ಮನುಷ್ಯನನ್ನ ಕೇಳಿದ್ರೆ ನಾವು ಏನು ಅದ್ಭುತ ಇವನು, ನಾವು ಹುಟ್ಟ ಕ್ರಿಶ್ಚಿಯನ್ನರು, ನಮ್ಮ ಧರ್ಮದಲ್ಲಿ ಇಲ್ಲಿವರೆಗೂ ನಮ್ಮನ್ನು ಕಾಡ್ತಾ ಇದ್ದ ಎಷ್ಟೋ ಸಮಸ್ಯೆಗಳು ಈ ಪುಣ್ಯಾತ್ಮನಿಂದ ಪರಿಹಾರ ಆಯ್ತಲ್ಲ. ಓ Bharat ಮಾತೆ, ನಿನ್ನ ಒಡಲಿನಲ್ಲಿ ಇಂಥ ಮಕ್ಕಳಿದ್ರೆ ಅವ್ರನ್ನ ನೀನು ಹೆಚ್ಚು ಕಳಿಸು. ನಮ್ಮ ದಡ್ಡ ಜನ ಇಲ್ಲಿಂದ ಭಾರತಕ್ಕೆ ಧರ್ಮ ಪ್ರಚಾರಕರನ್ನು ಕಳಿಸ್ತಾ ಇದ್ದಾರಲ್ಲ, ಇದು ಎಂಥ ಅವಿವೇಕದ ನಡೆ ಅಂತ ಅಮೆರಿಕದ ಪತ್ರಿಕೆಗಳು ಬರೆದು. ಇಲ್ಲಿ ನಿಮ್ಗೆ ಅರ್ಥ ಆಗುತ್ತೆ, ಕೈಯಲ್ಲಿ ಬಿಡಿಗಾಸಿಲ್ಲದ ಸನ್ಯಾಸಿ, ತನ್ನವರು ಅಂತ ಒಬ್ಬನೇ ಒಬ್ಬ ವ್ಯಕ್ತಿ ಭಾರತದ ಆಚೆ ಪರಿಚಯ ಇಲ್ದಲೇ ಇದ್ದಂತಹ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಇಡೀ ಪ್ರಪಂಚಕ್ಕೆ ಯಾವ ಮಟ್ಟದ ಬದುಕನ್ನು ಪರಿಚಯ ಮಾಡಿಕೊಟ್ರು, ತಮ್ಮನ್ನ ಸ್ಯಾಕ್ರಿಫೈಸ್ ಮಾಡ್ಕೊಳ್ಳೋದಕ್ಕೆ. ಅವರೇ ಒಂದ್ ಕಡೆ ಹೇಳಿದ್ದುಂಟು, ನನಗೆ ಬಂದ ಕಷ್ಟ ಇನ್ಯಾವುದೇ ಹಿಂದುವಿಗೆ ಬಂದಿದ್ರು ಅವನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದ. ಸಾವಿರದ ಒಂಬೈನೂರ ಒಂದರಲ್ಲಿ ಬರೀತಾರೆ ಒಂದು ಪತ್ರ, ಮೇರಿ ಹೇಲ್ ಅಂತಕ್ಕಂಥ ತಮ್ಮ ಶಿಷ್ಯಗೆ ಬರೀತಾರೆ, ನನ್ನ ನಾನು ನನ್ನ ಬದುಕಿನ ಶೇಕಡ ತೊಂಬತ್ತರಷ್ಟು ರಕ್ತವನ್ನ ಈ ಪಾಶ್ಚಾತ್ಯರಿಗಾಗಿ ಬಸಿದಿದ್ದೇನೆ, ವಿಶೇಷವಾಗಿ ಅಮೆರಿಕನ್ನರಿಗೆ ಬಸಿದಿದ್ದೇನೆ. ಯಾಕೆ ಗೊತ್ತಾ? ನನಗೆ ಗೊತ್ತು, ಇನ್ನು ಮುಂದೆ ಆದರೂ ಸ್ವಲ್ಪ ಅವರು ಮನುಷ್ಯರಾಗಿ ಆಧ್ಯಾತ್ಮಿಕ ವ್ಯಕ್ತಿಗಳಾಗಿ ಬದುಕಲಿ ಅನ್ನೋದು ನನ್ನ ಇಚ್ಛೆ. ಇದು ವಿವೇಕಾನಂದರ ಮಾತು. ಇದೆಲ್ಲದರ ಹಿನ್ನೆಲೆಯಲ್ಲಿ ನಮಗೆ ಅರ್ಥವಾಗುವಂತಹ ಸತ್ಯ ಏನು ಅಂತಂದ್ರೆ, ಒಬ್ಬ ವಿವೇಕಾನಂದ ಅಂದು ಪಾಶ್ಚಾತ್ಯ ಜಗತ್ತಿಗೆ ಹೋಗದೇ ಇದ್ದಿದ್ರೆ ಇವತ್ತಿಗೂ ಕೂಡ ನಮ್ಮ ಸ್ಥಿತಿ ಬಹಳ ಬಹಳ ಭಯಂಕರವಾಗಿರ್ತಾ ಇತ್ತು. ಹೊರಗಿನಿಂದ ಬಂದದ್ದು ಹೊರರಾಷ್ಟ್ರಗಳ ಬದುಕು, ಅದು ಕಣ್ಣು ಮುಚ್ಕೊಂಡು ಒಪ್ಕೊಳ್ತಕ್ಕಂಥ ದಟ್ಟ ದರಿದ್ರತನ ಇವತ್ತಿಗೂ ಭಾರತದಲ್ಲಿದೆ. ಆದ್ರೆ ನಾವು ಓದಲ್ಲ, ನಾವು ನೋಡಿದ್ದನ್ನು ಸರಿಯಾಗಿ ವಿಶ್ಲೇಷಿಸಲ್ಲ. ಸಾವಿರದ ಏಳ್ನೂರ ಎಪ್ಪತ್ತರ ದಶಕದಲ್ಲಿ ಸ್ವಾತಂತ್ರ್ಯ ಪಡೆದಂತಹ ಅಮೆರಿಕ ಅಲ್ಲಿನ ಹೆಣ್ಣು ಮಕ್ಕಳಿಗೆ ಮತದಾನದ ಹಕ್ಕನ್ನು ಕೊಟ್ಟಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ, ಸ್ವಾತಂತ್ರ್ಯ ಬಂದ ಮೇಲೆ ಸರಿಸುಮಾರು ನೂರ ನಲವತ್ತು ವರ್ಷಗಳ ನಂತರ. ಯಾವ ಅಮೆರಿಕನ ನೀವು ಸುಧಾರಿತ ರಾಷ್ಟ್ರ, ಮುಂದುವರೆದ ರಾಷ್ಟ್ರ, ಅಮೆರಿಕನ್ನರು ಏನ್ ಕೊಟ್ಟರು ಕಣ್ಣು ಮುಚ್ಕೊಂಡು ಬಾಯಿಗೆ ಹಾಕೊಂಡು ನೀರು ಹಾಕೊಂಡು ನುಂಗ್ಬಿಡುವಂಥದ್ದು ನಮ್ದು. ಆ ಅಮೆರಿಕ ತನ್ನ ಹೆಣ್ಣು ಸಂತತಿಗೆ ವೋಟ್ ಮಾಡೋದಕ್ಕೆ ಅಧಿಕಾರ ಕೊಟ್ಟಿದ್ದು hundred and fifty years after independence of America. ಇದೆಲ್ಲ ಎಲ್ಲಿ ಗೊತ್ತಿದೆ ನಿಮಗೆ? ಅಮೆರಿಕಕ್ಕೆ ಹೋಗಿ ಬಂದು ಅಥವಾ ಬ್ರಿಗೇಡ್ ರೋಡ್ನಲ್ಲಿ ಒಬ್ಬ ಟೀ ಶರ್ಟ್ ಮೇಲೆ ಯು ಎಸ್ ಸಿ ಅಂತ ಹಾಕೊಂಡ್ಬಿಟ್ರೆ ಅವನಿಗಾಗಲೇ ಅರ್ಧ ಅಮೆರಿಕದಲ್ಲಿ ಇರ್ತಾನ.
ಎಂಥ ಒಂದು ಸೂಡೋ ಪ್ರೆಸ್ಟೀಜಿಯಸ್ ಆಟಿಟ್ಯೂಡ್ ನೋಡಿ. ಗಮನಿಸಿ, ನೀವು ಗಮನಿಸಿ, ಇದನ್ನೆಲ್ಲ ಗಮನಿಸಿ. ನಾವು ಅಮೇರಿಕನ್ನರನ್ನ ನಮಗೆ ಗೌರವ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಹೆಚ್ಚು ಹೆಚ್ಚು ಭಾರತೀಯರಾಗೋದು it is more effective and advantageous. ನಾವು ಅಮೇರಿಕನ್ನರನ್ನೋ ಪಾಶ್ಚಾತ್ಯರನ್ನೋ ಮೆಚ್ಚಿಸೋದಕ್ಕೆ ಅವರ ರೀತಿ ನೀತಿಗಳಿಗೆ ಮೊರೆ ಹೋಗಿ ನಮ್ಮದನ್ನು ಬರಿದಾಗಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಇಲ್ಲ. ಅದೊಂದು ದೊಡ್ಡ ಹುಚ್ಚುತನ. ಪೋಷಕರೇ, ಶಿಕ್ಷಕರೇ, ನೆನಪಿಟ್ಕೊಳ್ಳಿ, ಭಾರತೀಯರು ಭಾರತೀಯರಾಗಿ ಹೆಚ್ಚು ಹೆಚ್ಚು ಪ್ರವರ್ಧಮಾನರಾದಂತೆ ಇಡೀ ಪ್ರಪಂಚ ಅವರಿಗೆ ಮಣಿಯುತ್ತೆ ಅನ್ನೋದಕ್ಕೆ ಹತ್ತಾರು ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೇವೆ. ನಿರ್ಭಯಾನಂದರಿಗೆ ಇಮಿಗ್ರೇಷನ್ ಸೆಂಟರ್ನಲ್ಲಿ ಪಾಸ್ಪೋರ್ಟ್ ನೋಡ್ತಾ ಆ ಆಫೀಸರ್ ಹೇಳ್ತಾನೆ, why you have come to America? Upon invitation I have come. Yes. ಒಂದು ಎರಡು ಮೂರು ಪ್ರಶ್ನೆ ಕೇಳ್ತಾನೆ. ಆಮೇಲೆ ಅವನು ಹೇಳ್ತಾನೆ, how long you want to stay in America? I will be here for more than eight weeks. Sir, this is my contact number. Will you please teach me meditation? Immigration officer. ಮೊನ್ನೆ ಒಂದು ಘಟನೆ ಆಯಿತು. ಈ suvarna ನ್ಯೂಸ್ನಲ್ಲಿ ನಿರ್ಭಯಾನಂದರು ಸನಾತನ ಧರ್ಮದ ಬಗ್ಗೆ ಅದ್ಭುತವಾಗಿ ಮಾತನಾಡಿದ್ರು. ಎಷ್ಟೋ ಜನ ನೋಡಿಲ್ಲ, ನನಗೆ ಗೊತ್ತು, ಗೊತ್ತು ನನಗೆ. ನೀವು ಅದೆಲ್ಲ ನೋಡೋದಿಲ್ಲ, ವಾಟ್ಸಪ್ ನೋಡ್ತಾ ಇರ್ತೀರಷ್ಟೇ. ಒಂದು ಕೋಟಿ ವ್ಯೂಸ್ ಆಗಿದೆ ಅದು. ನಿಮ್ಗೆ ಆಶ್ಚರ್ಯ ಆಗತ್ತೆ. ಆ ತಲೆ ಹಿಡ್ಕನೊಬ್ಬ ಸನಾತನ ಧರ್ಮ ನಾಶ ಮಾಡೋಣ ಅಂತ ಹೇಳಿದ್ನಲ್ಲ ಒಬ್ಬ ಮೂರ್ಖ, ಅದಾದ ಮೇಲೆ ಪರಿಣಾಮಕಾರಿಯಾದ ಉತ್ತರ ಎಲ್ಲಿಂದಲೂ ಕೂಡ ಬಂದಿರಲಿಲ್ಲ. I swear. ಸುಮ್ಮನೆ ಅದು ಇದು ಮಾತಾಡೋದು, ಹಾಗೆ ಮಾತನಾಡಬಾರ್ದು, ಹೀಗೆ ಮಾತನಾಡಬಾರ್ದು, ನಮ್ಮ ಶ್ರದ್ಧೆಯನ್ನ ಅಲುಗಾಡಿಸಬಾರ್ದು, ನಮ್ಮ ನಂಬಿಕೆಗಳಿಗೆ ಈ ತರ ವಜ್ರಾಘಾತ ಮಾಡಬಾರ್ದು, ಯಾರೂ ಕೇಳೋದಿಲ್ಲ. ಕಟಕನ ಮುಂದೆ ಬಸವ ಪುರಾಣ ಹೇಳಿದಾಗತ್ತೆ ಅಂತ ಒಂದು ಗಾದೆ ಇದೆ. ನಿರ್ಭಯಾನಂದರು ಎರಡೂವರೆ ಗಂಟೆ ಮಾತನಾಡಿದ್ರು. ಅದಾದ್ಮೇಲೆ ಒಬ್ಬನೇ ಒಬ್ಬ ನಾಸ್ತಿಕ ಎಡಪಂಥೀಯ ಅವರನ್ನ ಪ್ರಶ್ನಿಸಲಿಲ್ಲ. ಇಡೀ ದೇಶದಲ್ಲಿ ಅಷ್ಟು ನಿಖರವಾಗಿ ಉತ್ತರ ಕೊಟ್ಟ ಮೊದಲನೇ ಸನ್ಯಾಸಿ. ಇವತ್ತಾದರೂ ಹೋಗಿ suvarna ನ್ಯೂಸ್ನಲ್ಲಿ ನ್ಯೂಸ್ ಅವರ್ ದಯವಿಟ್ಟು ನೋಡಿ. ಸನಾತನ ಧರ್ಮದ ಬಗ್ಗೆ ಅವರು ಉತ್ತರಿಸಿದಂತಹ ಸುಮಾರು ಇಪ್ಪತ್ತು ಪ್ರಶ್ನೆಗಳು. ಈಗ ಅದನ್ನ ಇಂಡಿಯನ್ ಬೇರೆ ಬೇರೆ ಲ್ಯಾಂಗ್ವೇಜಸ್ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೊರಟಿದೆ ಮೀಡಿಯಾ. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಗೆ ಗೊತ್ತಿಲ್ದಲೇ ಇದ್ದಾಗ ಏನ್ ಮಾಡೋಕ್ಕಾಗತ್ತೆ? You will be more orphans in your native place. ತಂದೆ ತಾಯಿಗಳು ಆರ್ಗ್ಯಾನಿಕ್ ಬಾಡಿಗೆ ಜನ್ಮ ಕೊಟ್ಟರು ಸಾಲದು, ಶಿಕ್ಷಕರೇ ನೀವು ರಿಸಲ್ಟ್ ತಂದ್ರೆ ಪಾಠ ಮಾಡಿದ್ರೆ ಸಾಲದು. ನಿಜವಾದ ಅರ್ಥದಲ್ಲಿ ಭಾರತವನ್ನು ಗಟ್ಟಿ ಮಾಡಬೇಕಾದ್ದು ವಸ್ತು ಸಂಪನ್ಮೂಲಗಳಿಂದ ಅಲ್ಲ, ಭಾರತೀಯ ಚಿಂತನೆ, ಭಾರತೀಯ ಜೀವನ ವಿಧಾನ, ಭಾರತೀಯ ಶಿಕ್ಷಣ ಪರಂಪರೆ, ಭಾರತೀಯ ಸಾಮಾಜಿಕ, ಸಾಂಸಾರಿಕ, ಕೌಟುಂಬಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥದ್ದು, ಗುರು ಶಿಷ್ಯ ಪರಂಪರೆ, ಇದೆಲ್ಲವೂ ಕೂಡ ಜಗತ್ತಿಗೆ ಇವತ್ತು ಬೇಕಾಗಿದೆ. ಜರ್ಮನಿಯಲ್ಲಿ ಇತ್ತೀಚೆಗೆ ಒಂದು ಕಾರ್ಯಕ್ರಮಕ್ಕೊಬ್ಬರು ಕರೆದ್ರು. ಅವ್ರು ಹೇಳಿದ್ರು, next time when you come, you can speak either in German, if not in Sanskrit, no English. We prefer Sanskrit. We are talking in English because you don't know German. We are learning Sanskrit, that's why we are not speaking in Sanskrit. Next time, Swamiji, when you come, if you speak in Sanskrit, we will arrange your programs in many universities of our country. We love Sanskrit. We respect India for the greatest treasure of Sanskrit and Upanishads. ಜರ್ಮನಿಯಲ್ಲಿ ನೀವು ಹಿಟ್ಲರ್ನ ಹೆಸರು ಹೇಳಿದ್ರೆ ಅವ್ರ ಮುಖ ಕಿವುಚಿ ಹೋಗುತ್ತೆ. ಜರ್ಮನ್ಸ್ ಎಂದೂ ಕೂಡ ತಮ್ಮನ್ನು ರೆಪ್ರೆಸೆಂಟ್ ಮಾಡ್ಕೊಳ್ಳೋದು ಜರ್ಮನಿ ಮೈನಸ್ ಹಿಟ್ಲರ್ ಅಂತ. ಭಾರತದ ಇತಿಹಾಸದಲ್ಲಿ ಇಂಥದ್ದೇನಾದ್ರೂ ನಮಗೆ ಅಸಹಾಯಕವಾದ, ಅಸಹನೀಯವಾದಂಥ ಉದಾಹರಣೆ ಇದೆಯಾ? ಎಷ್ಟು ಹೆಮ್ಮೆ ಪಡ್ಬೇಕು ನಾವು, ಎಷ್ಟು ಹೆಮ್ಮೆ ಪಡ್ಬೇಕು ನಾವು, ಇದನ್ನು ಗಮನಿಸಬೇಕಾಗಿದೆ.